ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಇರುವಂತಹ ನಿಮ್ಮ ವ್ಯಕ್ತಿ, ಆ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಅವ್ರು ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಆ ವ್ಯಕ್ತಿ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ. ನೀವಿಬ್ಬರು ಇವಾಗ ಮಾತನಾಡ್ತಾ ಇಲ್ಲ, ಅಥವಾ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಂತೂ ಮೀಟ್ ಆಗ್ತಾ ಇಲ್ಲ, ಅಥವಾ ನಿಮಗೆ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ನಿಮಗೆ ಕಾಲ್ ಮಾಡ್ತಾರಾ? ಮೆಸೇಜ್ ಮಾಡ್ತಾರಾ? ನಿಮ್ಮನ್ನು ನೋಡಲಿಕ್ಕೆ ಬರ್ತಾರಾ ರಿಟರ್ನ್ ನಿಮ್ಮ ಲೈಫಲ್ಲಿ? ನೀವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ? ತುಂಬ ದುಃಖ ಪಡ್ತಾ ಇದ್ದೀರಾ? ಆ ವ್ಯಕ್ತಿಗೆ ನಿಮ್ಮ ಭಾವನೆ ಗೊತ್ತಾಗುತ್ತಾ ನೋಡುವ. ಇಲ್ಲಿ ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು, ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ಅವರನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಇದು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ಕಾಲ್ ಮಾಡ್ತಾರಾ, ಮೆಸೇಜಸ್ ಬರುತ್ತಾ ಅನ್ನೋದು ಆಗುತ್ತೆ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರಿಗೆ ನಿಮ್ಮ ಬಗ್ಗೆ ಆಲೋಚನೆ ಉಂಟಾ, ಒಂದು ಫೀಲಿಂಗ್ ಉಂಟಾ ಅಂತ ನೋಡುವ. ಪಾಸಿಟಿವ್ ಆಗಿರಿ, ಖುಷಿಯಿಂದ ಪ್ರಾರ್ಥನೆ ಮಾಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಟ್ಕೊಳ್ಬೇಡಿ. ಇಲ್ಲಿ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಆ ವ್ಯಕ್ತಿ ತುಂಬ ಕೂಲ್ ಆಗಿದ್ದಾರೆ, ಪಾಸಿಟಿವ್ ಆಗಿರುವಂತಹ ಭಾವನೆ ಉಂಟು ಆ ವ್ಯಕ್ತಿಗೆ ನಿಮ್ಮ ಮೇಲೆ. ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಇರ್ಬೋದು, ಅದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ಪಲ್ಲಿ ನೀವೇನು ಪೋಸ್ಟ್ ಮಾಡ್ತೀರಾ, ಏನು ಸ್ಟೇಟಸ್ ಹಾಕ್ತೀರಾ, ಹೆಂಗಿದ್ದೀರಾ. ಸೊ ವೈಯಕ್ತಿಕವಾಗಿ ಕೂಡ ನಿಮಗೆ ಗೊತ್ತಿಲ್ಲದ ಥರ ಆ ವ್ಯಕ್ತಿ ನೋಡ್ಬೋದು ನಿಮ್ಮನ್ನು. ಇಲ್ಲಿ ಒಂದು ಅವರು ನಿಮ್ಮನ್ನು ನೋಡುವಂತಹ ಒಂದು ಸೈನ್ ಕಾಣ್ತಾ ಉಂಟು ಇಲ್ಲಿ. ಅವರು ತುಂಬ ಹೆಲ್ತಿಯಾಗಿ ಖುಷಿ ಖುಷಿಯಾಗಿ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಜಗಳ ಮನಸ್ತಾಪಗಳು ಆಗಿದೆ, ತುಂಬ ನೋವಾಗಿದೆ ರಿಲೇಷನ್ಶಿಪ್ಪಲ್ಲಿ. ಆದರೆ ಎಲ್ಲವನ್ನ ಆ ವ್ಯಕ್ತಿ ಮರೆತಿದ್ದಾರಾ ಅಂತ ನೋಡೋದಾದರೆ ಎಸ್, ಅವರ ಮನಸ್ಸು ಈಗ ತುಂಬ ಕ್ಲಿಯರ್ ಆಗಿತ್ತು. ಹಿಂದೆ ಏನು ಜಗಳ ಆಗಿದೆ, ಗಲಾಟೆ ಆಗಿದೆ, ಸೊ ಅದೆಲ್ಲ ಮರ್ತು ಬಿಟ್ಟಿದ್ದಾರೆ. ಏನೋ ಒಂದು ಅವರು ಮನಸ್ಸಿಗೆ ಏನು ಅವರಿಗೆ ಮನಸ್ಸಿಗೆ ಒಂದು ರೀತಿ ನೋವಾಗಿದೆ, ಸಂದರ್ಭ ಆ ಮೂಮೆಂಟ್ ಎಲ್ಲ ಮರ್ತು ಬಿಟ್ಟಿದ್ದಾರೆ. ಸೊ ಇವಾಗ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನು ನೆನ್ಪು ಮಾಡ್ಕೊಂಡಾಗ ಒಂದು ರೀತಿಯ ಖುಷಿಯ ಹ್ಯಾಪಿ ಫೀಲಿಂಗ್ ಆಗುತ್ತೆ.
ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಬಂದುಬಿಟ್ಟು ಇದು ಸೋಲ್ಮೇಟ್ ಕನೆಕ್ಷನ್ ಇದೆ, ಹಾಗೆಯೇ ಕೆಲವರದ್ದು ಬಂದುಬಿಟ್ಟು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು. ಸೊ ಏನು ನೀವು ಕಾರ್ಮಿಕ್ ಲೆಸನ್ ಕಲಿಬೇಕಿತ್ತು ಅದು ಕಲ್ತಿದ್ದೀರಾ ಇಬ್ಬರು ಕೂಡ, ಅವ್ರು ಕೂಡ ಅಷ್ಟೇ, ನೀವು ಕೂಡ ಅಷ್ಟೇ. ಆದರೆ ಅವರು ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಹಿಂದಿನ ನೋವು ದುಃಖ ಅದು ಏನು ಕೂಡ ಇಲ್ಲ, ಕ್ಲಿಯರ್ ಆಗಿ ಉಂಟು ಅವರ ಮನಸ್ಸು, ಎಲ್ಲವನ್ನು ಮರ್ತಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ ಮಾತನಾಡಲಿಕ್ಕೆ, ನಿಮ್ಮ ಜೊತೆ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಶೇರ್ ಮಾಡಲಿಕ್ಕೆ. ಏನು ಅವ್ರ ಜೀವನದಲ್ಲಿ ಘಟನೆ ನಡೆದಿದೆ, ನೋವಾಗಿದೆ, ಸೊ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಸೊ ಈ ರಿಲೇಷನ್ಶಿಪ್ಪನ್ನು ನಾನೊಂದು ರೀತಿಯಲ್ಲಿ ಪಾಸಿಟಿವ್ ರೀತಿಯಿಂದ ಇದನ್ನು ತಗೊಂಡು ಹೋಗಬೇಕು, ನನ್ನ ಪರ್ಸನನ್ನು ನಾನು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದಾರೆ. ನೀವೇ ಅವರ ಖುಷಿಯಾಗಿದ್ದೀರಾ, ಹ್ಯಾಪಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಇಲ್ಲಿ ಒಂದು ಪಾಸಿಟಿವ್ ಆಗಿ ಚೇಂಜ್ ಆಗಿದ್ದೀರಾ. ಎಲ್ಲವನ್ನು ಸರಿ ಮಾಡುವ ಪ್ರಯತ್ನದಲ್ಲಿ ಆ ವ್ಯಕ್ತಿ ಇದ್ದಾರೆ, ರಿಟರ್ನ್ ಬರ್ತಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಅವ್ರು ರಿಟರ್ನ್ ಬರ್ತಾರೆ, ವೆಯ್ಟ್ ಮಾಡಿ. ಸೊ ಒಂದು ಕರೆಕ್ಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಕಾಲ್ ಮಾಡ್ತಾರೆ, ಮೀಟ್ ಆಗ್ತಾರೆ, ಮೆಸೇಜಸ್ ಕೂಡ ಮಾಡ್ತಾರೆ. ನಿಮ್ಮ ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಅವರು ರಿಟರ್ನ್ ಬರ್ತಾರಾ, ಕಾಲ್ ಮಾಡ್ತಾರಾ ಅಂದರೆ ಬರ್ತಾ ಇದ್ದಾರೆ, ವೆರಿ ಸೂನ್ ಬರ್ತಾರೆ ಅವರು ನಿಮ್ಮ ಲೈಫಲ್ಲಿ. ಇವಾಗ ನಿಮ್ಮ ವ್ಯಕ್ತಿ ತುಂಬ ಚೇಂಜ್ ಆಗಿದ್ದಾರೆ, ನಿಮ್ಮ ಮೇಲೆ ತುಂಬ ಪ್ರೀತಿ ಬಂದಿದೆ, ಹಾಗೆಯೇ ತುಂಬ ರೆಸ್ಪೆಕ್ಟ್ ಭಾವನೆ ಬಂದಿದೆ. ಸೊ ತುಂಬ ಕಾಳಜಿ, ಕೇರ್ ಅನ್ನೋದು ಕೂಡ ಜಾಸ್ತಿ ಆಗಿದೆ ನಿಮ್ಮ ಮೇಲೆ. ನೀವಿಬ್ಬರು ಖುಷಿಯಿಂದ ಇರಬೇಕು, ನನ್ನ ಪ್ರೀತಿಯನ್ನು ನಾನು ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ನೋಡ್ಕೊಳ್ಬೇಕು. ನಿಮ್ಮ ಖುಷಿಗಾಗಿ ಅವರು ಏನು ಬೇಕಿದ್ರು ಮಾಡಲಿಕ್ಕೆ ರೆಡಿ ಇದ್ದಾರೆ. ಓವರಾಲ್ ಆಗಿ ನೀವು ಖುಷಿಯಾಗಿರಬೇಕು. ಇಲ್ಲಿ ಅವರಿಗೆ ಬರ್ತಾರೆ, ಇದು ಸ್ವಲ್ಪ ಲೇಟ್ ಆಗ್ತಾ ಉಂಟು, ಅಂದರೆ ಬೇಗ ಬರ್ತಾರೆ. ಬಟ್ ಇಲ್ಲಿ ಏನಂದರೆ ಆ ವ್ಯಕ್ತಿಗೆ ಬೇಸರ ಆಗಿದೆ, ಸ್ವಲ್ಪ ಗಿಲ್ಟಿ ಫೀಲಿಂಗ್ ಆಗ್ತಾ ಉಂಟು, ಸ್ವಲ್ಪ ನಾಚ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕಡೆ ಇದು ಹೊಸ ರೀತಿಯ ಹೊಸ ಸಂಬಂಧ, ಹೊಸ ಫೀಲಿಂಗ್ ಥರ ಅನಿಸ್ತಾ ಉಂಟು ಆ ವ್ಯಕ್ತಿಗೆ. ಅಂದರೆ ಇಲ್ಲಿ ಸ್ವಲ್ಪ ನಿಮ್ಮ ಮಧ್ಯೆ ಗ್ಯಾಪ್ ಇತ್ತು, ಸಪರೇಷನ್ ಇತ್ತು. ಸೊ ಏನೇ ಒಂದು ಜಗಳ ಆಗಿದ್ರು, ಮಾತುಕತೆ ನಡೆದಿದ್ರು, ಅವಮಾನ ಆಗಿದ್ರು ಅದನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ. ಅದೆಲ್ಲ ಏನಿಲ್ಲ ಇವಾಗ ಮನಸ್ಸಿನಲ್ಲಿ. ತುಂಬ ಖುಷಿಯಾಗಿರಬೇಕು, ಒಂದು ಹೊಸ ಜೀವನ ಸ್ಟಾರ್ಟ್ ಮಾಡಬೇಕು, ಒಂದು ಹೊಸ ಈ ಪ್ರೀತಿಯನ್ನು, ರಿಲೇಷನ್ಶಿಪ್ಪನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಸೊ ಹೊಸ ಪ್ರೀತಿ, ಹೊಸ ಚೈತನ್ಯ, ಹೊಸ ಹುರುಪು ಎಲ್ಲನೂ ಬಂದಿದೆ ನಿಮ್ಮ ವ್ಯಕ್ತಿಗೆ, ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ. ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ.
ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ. ಸೊ ನೀವು ಕೂಡ ತುಂಬಾ ಚೇಂಜ್ ಆಗಿದ್ದೀರಾ, ಅದು ಅವರಿಗೂ ಗೊತ್ತಾಗ್ತಾ ಉಂಟು. ಹಾಗೆಯೇ ಅವರು ಕೂಡ ಸೊ ಮುಂಚಿನ ಥರ ಇಲ್ಲ, ಅವರು ತುಂಬ ಭಾವನಾತ್ಮಕವಾಗಿರ್ಬೋದು ಅಥವಾ ಅವರ ಪರ್ಸ್ನಲ್ ಲೈಫ್ ಇರ್ಬೋದು ಅಥವಾ ಅಫಿಷಿಯಲ್ ಲೈಫ್ ಇರ್ಬೋದು, ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಮುಂಚಿನ ಥರ ಇಲ್ಲ. ನೀವು ತುಂಬ ಪ್ರಾರ್ಥನೆಯನ್ನು ಮಾಡಿದ್ದೀರಾ ನಿಮ್ಮ ವ್ಯಕ್ತಿ ರಿಟರ್ನ್ ಬರಬೇಕು. ಇಲ್ಲಿ ನಿಮ್ಮ ಇಷ್ಟ ದೈವ ದೇವರಿಗೆ ನಿಮ್ಮ ಪ್ರಾರ್ಥನೆ ಕೇಳಿಸಿದೆ. ನಿಮ್ಮ ವ್ಯಕ್ತಿ within twelve months, eleven months, thirteen months ಒಳಗೆ ರಿಟರ್ನ್ ಬರ್ತಾರೆ. ಅಂದರೆ ಅಷ್ಟು ಬೇಕಂತ ಇಲ್ಲ, ಬಟ್ ಇದು ಒಂದು ಎನರ್ಜಿ ವೈಸಿಂದ ನೋಡೋದಾದರೆ ಸೊ ಅದು ತುಂಬ ಚೇಂಜ್ ಆಗಿದ್ದಾರೆ. ಬಟ್ ಅವರನ್ನು ತಪ್ಪು ಮಾಡಿದ್ದಾರಲ್ಲ, ಸೊ ಅವರಿಗೂ ಬರಲಿಕ್ಕೆ ಒಂದು ಕರೆಕ್ಟ್ ಟೈಮ್ ಬೇಕಲ್ವಾ? ಸುಮ್ಮ ಸುಮ್ಮನೆ ಎದುರು ಬಂದು ನಿಂತ್ಕೊಂಡ್ರೆ ನೀವು ಒಪ್ಪಿರ್ತೀರಾ? ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಅವರಿಗೂ ನೋವಾಗಿದೆ, ಅದನ್ನೆಲ್ಲ ಅವ್ರು ಮರ್ತು ಬಿಟ್ಟಿದ್ದಾರೆ. ಬಟ್ ಈ ರಿಲೇಷನ್ಶಿಪ್ಪು ಮುಂದುವರ್ಕೊಂಡು ಹೋಗಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಇದು ಟೈಮ್ ತಗೊಳ್ತೆ, ಬಟ್ ಬರ್ತಾರೆ ಅವರು. ಅಷ್ಟೇ ಟೈಮ್ ಬೇಕು, ನಾನು ಹೇಳಿದಷ್ಟೇ ಅಂತ ಅಲ್ಲ, ಅದಕ್ಕಿಂತ ಬೇಗನೂ ಬರ್ಬೋದು ಅವರು. ನಾನು ಹೇಳುವಾಗ ಸ್ವಲ್ಪ ಕನ್ಸಿಡರ್ ಮಾಡಿಕೊಂಡು ಎಷ್ಟು ನನಗೆ ಮ್ಯಾಕ್ಸಿಮಮ್ ಮಿನಿಮಮ್ ಕಾಣುತ್ತೆ, ಸೊ ಮ್ಯಾಕ್ಸಿಮಮ್ ಆಗಿ ಹೇಳ್ತೀನಿ. ಅಂದರೆ ಕೆಲವರು ವೆಯ್ಟ್ ಮಾಡ್ತಾ ಇರ್ತಾರೆ, ಆ ಟೈಮ್ಗೆ ಬಂದಿಲ್ಲ ಅಂದರೆ ಪುನಃ ಏನಾಯಿತೋ ಏನೋ ಅಂತ. ಇವಾಗ ಅವರಿಗೂ ಇವಾಗ ಥರ್ಡ್ ಪಾರ್ಟಿ ಇದ್ರೂ ಅವರಿಗೂ ಗೊತ್ತಾಗಿದೆ ಈ ಥರ್ಡ್ ಪಾರ್ಟಿ ಹೇಗೆ ಅಂತ. ನೀವೇ ಬೆಸ್ಟ್ ಅನ್ನೋರು ಕೂಡ ಇಲ್ಲಿ ಥರ್ಡ್ ಪಾರ್ಟಿ ಇದ್ರೂ.